ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರುದೇವ ನಿಮ್ಮಯ ಚರಣ ಸ್ಮರಣೆಯ ಮಾಡುವೆ ನಾವು, ಪರಿಹರಿಸೋ ಜನನ ಮರಣ, ದಯಮಾಡು ಹಂತಕರಣ, ದಯಮಾಡು ಹಂತಕರಣ. ಗುರುದೇವ ನಿಮ್ಮಯ ಚರಣ ಸ್ಮರಣೆಯ ಮಾಡುವೆ ನಾವು. ನವಕಂಡ ಬ್ರಹ್ಮಾಂಡವನು ಪಿಂಡಾಂಡದೊಳಗಡಗಿಹನು, ಆ ಕಂಡ ಮೂರುತಿ ನೀವು, ಆ ಕಂಡ ಮೂರುತಿ ನೀವು, ನಿಮ್ಮ ಸೇವೆಯೊಳಿರುವೆವು ನಾವು, ನಿಮ್ಮ ಸೇವೆಯೊಳಿರುವೆವು ನಾವು. ಗುರುದೇವ ನಿಮ್ಮಯ ಚರಣ ಸ್ಮರಣೆಯ ಮಾಡುವೆ ನಾವು. ಅರಿತೋ ಮರೆತೋ ಬೆರೆತೆವು ನಾವು, ಬೆರೆತು ಬೆರೆಯಲಿಲ್ಲ ನೀವು. ತ್ವರಿತದಿ ಬೇಡುವೆ ನಾವು, ತ್ವರಿತದಿ ಬೇಡುವೆ ನಾವು, ಪರಮಾಮೃತ ನೀಡುವೆ ನೀವು, ಪರಮಾಮೃತ ನೀಡುವೆ ನೀವು. ಗುರುದೇವ ನಿಮ್ಮಯ ಚರಣ ಸ್ಮರಣೆಯ ಮಾಡುವೆ ನಾವು. ಸಿದ್ಧಗಂಗಾ ಮಠಾಧೀಶ ನಿಮ್ಮ ಸೇವೆಯೊಳಿರುವೆನು ದಾಸ, ನಿಜವೆಂದು ನಂಬಿದ ಕೇಶ, ನಿಜವೆಂದು ನಂಬಿದ ಕೇಶ, ಮೋಕ್ಷಾವ ಕೊಡು ಪರಮೇಶ, ಮೋಕ್ಷಾವ ಕೊಡು ಪರಮೇಶ. ಗುರುದೇವ ನಿಮ್ಮಯ ಚರಣ ಸ್ಮರಣೆಯ ಮಾಡುವೆ ನಾವು.